ಹಾಯ್ ಸ್ನೇಹಿತರೆ, ಇದು ತಲಕಾವೇರಿಯ ಒಂದು ತಲಕಾವೇರಿ ಹುಟ್ಟುವಂಥ ಸ್ಥಳಕ್ಕೆ ಹೋಗೋದಕ್ಕೆ ಮತ್ತು ದೇವಸ್ಥಾನಕ್ಕೆ ಹೋಗೋದಕ್ಕೆ ಇದೇ ಮೇಯ್ನ್ ಎಂಟ್ರಿ. ಎಷ್ಟು ಸಿಂಪಲ್ ಆಗಿದೆ ನೋಡಿ ಈ ಒಂದು ಆರ್ಚ್. ಇಲ್ಲಿ ದೇವಸ್ಥಾನದೊಳಗೆ ಹೋಗೋದಕ್ಕೆ ಯಾವುದೇ ಥರ ಹಾಫ್ ಪ್ಯಾಂಟು ಮತ್ತು ಇದ್ಯಾವುದೋ ಹುಡುಗಿರು ಹಾಕುವಂಥ ಅದೇನು ಹೇಳ್ತಾರಲ್ವ, ಅದೆಲ್ಲ ಎಂಟ್ರಿ ಇಲ್ಲ. ನಾನೀಗ ಹಾಫ್ ಪ್ಯಾಂಟ್ ಹಾಕ್ಕೊಂಡಿದ್ದೆ, ಮತ್ತು ಅದನ್ನ ಹೋಗಿ ಮತ್ತು ಈಗ ಬಿಚ್ಚಿ ಪ್ಯಾಂಟ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಇಷ್ಟು ಸ್ಟೆಪ್ಸ್ ಎಲ್ಲ ಎಕ್ಕಿ ಮೇಲೆ ಹೋಗಬೇಕು. ಸ್ನೇಹಿತರೆ, ಈ ವಿಡಿಯೋಗಳಲ್ಲಿ ಜಾಸ್ತಿ ಏನು ಎಡಿಟಿಂಗು ಮತ್ತು ಅದು ಇದು ಯಾವುದೂ ಇರಲ್ಲ, ಎಲ್ಲ ನ್ಯಾಚುರಲ್ ಆಗೇ ಇರುತ್ತೆ. ನೋಡಿ ಸ್ನೇಹಿತರೆ, ವಿಡಿಯೋಗಳು ಇಷ್ಟ ಆದವ್ರು ಮಾತ್ರ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಪರವಾಗಿಲ್ಲ. ತಲಕಾವೇರಿ ದೇವಾಲಯ ಯಾವ ಯಾವ ಸೇವೆ ಎಷ್ಟೆಷ್ಟು ಅಂತ ಇಲ್ಲಿ ಬೋರ್ಡ್ ಇದೆ ನೋಡಿ ಸ್ನೇಹಿತರೆ. ಮಹಾಪೂಜೆ 250, ರುದ್ರಾಭಿಷೇಕ 250, 200, ಕಲ್ಪೋಕ್ತ ಪೂಜೆ ಎಲ್ಲ ನೋಡ್ಕೊಳ್ಳಿ. ಮತ್ತು ಇಲ್ಲೇ ನೋಡಿ, ಏನು ಈ ಒಂದು ಅದ್ಭುತವಾದ ಕ್ಷಣ ಈ ಜಾಗ ನೋಡಿ ಸ್ನೇಹಿತರೆ. ಇದೇ ತಾಯಿ ಕಾವೇರಿ ಹುಟ್ಟುವಂತಹ ಸ್ಥಳ. ಅಯ್ಯೋ ಯಪ್ಪ, ನೋಡಿ, ಇನ್ನು ಮೇಲೆ ದೇವಸ್ಥಾನ ಇದೆ, ಅಲ್ಲೆಲ್ಲ ಹೋಗ್ತೀನಿ ಬನ್ನಿ ಸ್ನೇಹಿತರೆ. ಅಲ್ಲೆಲ್ಲ ಮುಂದೆ ಹೋಗಿ ತೋರಿಸ್ಕೊಂಡು ಮತ್ತೆ ಇಲ್ಲಿಗೆ ಬರ್ತೀವಿ ಬನ್ನಿ. ನೋಡಿ ಸ್ನೇಹಿತರೆ, ಅಲ್ಲಿ ತೋರಿಸ್ನಲ್ವ ಕೊಳ, ಅಲ್ಲಿ ಬಂದ್ಬಿಟ್ಟು ತಾಯಿ ಕಾವೇರಮ್ಮ ಹುಟ್ಟುವಂತಹ ಸ್ಥಳ. ಅಲ್ಲಿಂದ ಮೊದಲು ಹರಿಯುವಂಥ ಸ್ಥಳ ಇಲ್ಲಿ ಹರಿತಿದ್ದಾಳೆ. ಇಲ್ಲಿಂದ ಆ ತಾಯಿ ಪಾಪ ಇಡೀ ದೇಶನೇ ಹಾರಿ ಇವು ಎಷ್ಟು ದೂರ ಹೋಗುತ್ತೆ. ಅಯ್ಯೋ ಯಪ್ಪ, ಅದೆಲ್ಲ ನಾನು ಯಾವಾಗೂ ಟ್ರಿಪ್ ಎಲ್ಲ ತುಂಬ ಜಾಸ್ತಿ ಹೋಗೋದು. ಟ್ರಿಪ್ ಹೋಗಿದ್ದ ಜಾಗದಲ್ಲಿ ಎಲ್ಲಿ ನಮ್ಮ KA ಗಾಡಿಗಳು ಅದರ್ ಸ್ಟೇಟಲ್ಲಿ ಕಾಣಿಸಿದ್ರೇ ಒಂದು ಖುಷಿಯಾಗುತ್ತೆ. ಅಂಥದ್ರಲ್ಲಿ ನಮ್ಮ ಕಾವೇರಮ್ಮ ಅದರ್ ಸ್ಟೇಟಲ್ಲಿ ಹರಿತಾ ಹೋಗೋದು ನೋಡೋದೇ ಒಂದು ಆನಂದ. ಅಂಥದ್ದೆಲ್ಲ ನೋಡಿಕೊಂಡು ಎಲ್ಲೆಲ್ಲಿ ಕಾವೇರಮ್ಮ ಹರಿತಾಳೆ ಅನ್ನೋದನ್ನೆಲ್ಲ ನೋಡ್ಕೊಂಡು ಬಂದಿರೋ ನಾನು. ಇಲ್ಲಿ ಇಷ್ಟು ಜಾಗದಲ್ಲಿ ಕಾವೇರಮ್ಮ ಹುಟ್ಟಿ ಇಡೀ ದೇಶನೇ ಹರಿದು ಬರ್ತಾಳೆ ಗೊತ್ತಾ. ಅಯ್ಯೋ ಯಪ್ಪ, ನೆನ್ಸ್ಕೊಂಡ್ರೇ ಮೈಯೆಲ್ಲ ಜುಮ್ ಅನ್ನುತ್ತೆ. ಇದೇ ನೋಡಿ ಸ್ನೇಹಿತರೆ ದೇವಸ್ಥಾನ. ಇದು ದೇವಸ್ಥಾನ. ನೋಡಿ ಸ್ನೇಹಿತರೆ, ಹೆಂಗಿದೆ ಈ ಪ್ಲೇಸು ನೋಡೋಕ್ಕೆ ತುಂಬ ಸುಂದರವಾಗಿ, ತುಂಬ ಚೆನ್ನಾಗಿ, ಎಷ್ಟು ಚೆನ್ನಾಗಿದೆ ಈ ಒಂದು ಕಾವೇರಿ ತಾಯಿ ಹುಟ್ಟುವಂಥ ಈ ಸ್ಥಳ. ಸರಿ ಸ್ನೇಹಿತರೆ, ಎಲ್ರಿಗೂ ಬಾಯ್.